ಮಾಧ್ಯಮದಲ್ಲಿ, ಪತ್ರಿಕೆಗಳಲ್ಲಿ ಹಾಗೂ ಸಾರು ನನಗೆ ವಾಟ್ಸಪ್ಪಲ್ಲಿ ಕಳಿಸ್ತಾ ಇರ್ತಕ್ಕಂಥದ್ದು ನಾನು ಕಂಡಿದ್ದೇನೆ. ಹಲವಾರು ಸಾರಿ ನಾನು ಅವರ ಜೊತೆ ದೂರವಾಣಿಯಲ್ಲಿ ನಾನು ಮಾತಾಡಿದ್ದೆ. ಇವತ್ತು ಅವರನ್ನ ನೋಡುವಂತ ಒಂದು ಭಾಗ್ಯ, ಅದೃಷ್ಟ, ಜೊತೆಗೆ ನಿಮಗೂ ಕೂಡ ಅಂತ ಹಿರಿಯರು ಇವತ್ತು ನಮ್ಮ ಶಾಲೆಗೆ ಆಗಮಿಸಿದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಿದ್ದೇನೆ. ಡಿ ಕೃಷ್ಣಮೂರ್ತಿ ಸಾರ್ ಅಂತ ರಾಜ್ಯ ಅಧ್ಯಕ್ಷರು, ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಪತ್ರಕರ್ತರ ಸಂಘ, ತುಮಕೂರು ಜಿಲ್ಲೆ, ಅವರು ಕೂಡ ನಮ್ಮ ಶಾಲೆಗೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಆದರದ ಪ್ರೀತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸ್ತಿದ್ದೇನೆ. ಆ ಮಕ್ಕಳೇ, ಈಗ ನಾನು ಹೇಳುವಂತ ಹೆಸರು ಬಹಳ ಮುಖ್ಯವಾಗಿರ್ತಕ್ಕಂಥ ಅಜಯ್ ಕುಮಾರ್ ಸರ್. ಮಕ್ಕಳ ಸಹಾಯವಾಣಿ. ಕಡ್ಡಾಯವಾಗಿ ನಾವು ಶಾಲೆಯಲ್ಲಿ ಮಕ್ಕಳ ಸಹಾಯವಾಣಿಯ ಸಂಖ್ಯೆಯನ್ನು ಹಾಕಲೇಬೇಕು. ಹಾಕಿದ್ದೀವಿ. ಕಾರಣ ಏನು ಅಂತಂದ್ರೆ, ನಿಮಗೇನಾದರೂ ದೈಹಿಕವಾಗಿ, ಮಾನಸಿಕವಾಗಿ ಶಾಲೆಗಳಲ್ಲಿ ಏನಾದರೂ ತೊಂದರೆ ಆದಾಗ ನೀವು ಆ ಸಂಖ್ಯೆಗೆ ದೂರನ್ನ ಸಲ್ಲಿಸಬಹುದು ಅಂತ ಒಂದು ಮಕ್ಕಳ ಸಹಾಯವಾಣಿಯ ಅಜಯ್ ಕುಮಾರ್ ಸರ್ ಅವರು, ಮೂರ್ತಿ ಚಿಕ್ಕದಾದರೂ ಕೂಡ ಕೀರ್ತಿ ದೊಡ್ಡದು. ಅವರು ಕೂಡ ನಮ್ಮ ಶಾಲೆಗೆ ಆಗಮಿಸಿದ್ದಾರೆ. ಅವರು ಕೂಡ ನಾನು ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಿದ್ದೇನೆ. ಮತ್ತೊಬ್ಬ ಪತ್ರಕರ್ತ ಮಿತ್ರರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಸರ್ ಅವರು ತುಮಕೂರಿನಿಂದ ಆಗಮಿಸಿದ್ದಾರೆ. ಅವರು ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನನ್ನ ಸಹೋದರರು, ಆತ್ಮೀಯರು ಹಾಗೂ ಭವಿಷ್ಯ ಚಾನೆಲ್ನ ವರದಿಗಾರರು ಆಗಮಿಸಿದ್ದಾರೆ. ಅವರು ಕೂಡ ನಾನು ಪ್ರೀತಿಯ ಸ್ವಾಗತವನ್ನು ಬಯಸ್ತಿದ್ದೇನೆ. ದೇಶವನ್ನ ಎಚ್ಚರಿಸ್ತಕ್ಕಂಥದ್ದು ನಮ್ಮ ಫೋಟೋಗ್ರಾಫರ್ ಯಶಸ್ವಿ ಅವರು ಆಗಮಿಸಿದ್ದಾರೆ. ಅವರು ಕೂಡ ನಾನು ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಮಕ್ಕಳೇ, ನೀವೆಲ್ಲರೂ ಕೂಡ ನಿನ್ನೆ ಆಗಮಿಸಿದ್ದಾರೆ. ಮಕ್ಕಳೇ, ನಿಮಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಇದು ಅನಿರೀಕ್ಷಿತವಾಗಿರ್ತಕ್ಕಂಥ ಕಾರ್ಯಕ್ರಮ. ನಾವು ಕೂಡ ನಿನ್ನೆ ಕೋಲಾರಿನ ಗೆಳೆಯರ ಬಳಗದ ಶ್ರೀಯುತ ವೀರಣ್ಣ ಗೌಡರವರು ನಿನ್ನೆ ದೂರವಾಣಿ ಕರೆ ಮಾಡಿ, ಸರ್ ನೀವು ವೇಮಗಲ್ಗೆ ಹೋಗಿ ಅಲ್ಲಿ ವೆಂಕಟೇಶ್ ಅಂತ ಒಬ್ಬರು ನನ್ನ ಸ್ನೇಹಿತರಿದ್ದಾರೆ, ನೀವು ಅಲ್ಲಿ ಹೋದ್ರೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ನೋಟ್ ಬುಕ್ಸ್ ಅನ್ನ ಅವರು ನಿಮ್ಮ ಶಾಲೆಗೆ ಕೊಡ್ತಾರೆ ಅಂತ ಹೇಳಿದ್ರು. ನಿನ್ನೆ ನಾನು ನಿಮಗೆಲ್ಲ ಗೊತ್ತಿದೆ, ನಾನು ಆಟೋದಲ್ಲಿ ಹೋಗಿ ಆ ಬುಕ್ಸ್ ಅನ್ನ ಹಾಕೊಂಡು ಬಂದಿದ್ದೆ, ತಂದಿದ್ದೆ. ಈಗ ನಿಮಗೆ ನಾವು ಆ ಬುಕ್ಸ್ ಅನ್ನ ವಿತರಣೆ ಮಾಡಬೇಕಾಗಿತ್ತು. ನಮ್ಮ ಶಾಲೆಗೆ ಆಗಮಿಸಿರ್ತಕ್ಕಂಥ ಗಣ್ಯಾತಿ ಗಣ್ಯರು ನಿಮಗೆ ಆ ನೋಟ್ ಪುಸ್ತಕಗಳನ್ನ ಈಗ ವಿತರಣೆ ಮಾಡ್ತಾರೆ ಹಾಗೂ ನಿಮ್ಮನ್ನ ಉದ್ದೇಶಿಸಿ ಮಾತನಾಡಬೇಕಾಗಿ ನಾನು ಮಾನ್ಯ ಗೌರವಾನ್ವಿತ CD Krishnamurthy sir ಅವರು, ರಾಜ್ಯಾಧ್ಯಕ್ಷರು, ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಸಂಘ ತುಮಕೂರವರಲ್ಲಿ ಪ್ರೀತಿಪೂರ್ವಕವಾಗಿ ವಿನಂತಿಯನ್ನು ಮಾಡಿಕೊಳ್ತಿದ್ದೇನೆ.
ಶಾಲೆಯ ಮುಖ್ಯ ಶಿಕ್ಷಕರೇ ಹಾಗೂ ಶಾಲೆಯ ಸಹ ಶಿಕ್ಷಕರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಸ್ನೇಹಿತರೇ ಹಾಗೂ ಗುರುಸಿದ್ದಪ್ಪರೇ ಹಾಗೂ ಅಜಯ್ ಅವರೇ ಹಾಗೂ ಎಲ್ಲ ನನ್ನ ಪ್ರೀತಿಯ ಮಕ್ಕಳೇ ಹಾಗೂ ನನ್ನ ಪ್ರೀತಿಯ ಶಿಕ್ಷಕರೇ, ಈ ಭಾಗದಲ್ಲಿ DVG ಅವರು ಹುಟ್ಟಿದಂಥ ಊರು, ಅವರು ಬೆಳೆದಂಥ ಕಟ್ಟಿದಂಥ ಮನೆ ಇವತ್ತು ಶಾಲೆ ಆಗಿದೆ ಅಂದರೆ ಇವತ್ತು ಸಂತೋಷದ ವಿಚಾರ. ನಾವು ಯಾವತ್ತೂ ಕೂಡ ಈ ಥರ ಅನಿರೀಕ್ಷಿತವಾಗಿ ಬರ್ತೀವಿ ಅಂತ ನಮಗೆ ಗೊತ್ತಿರಲಿಲ್ಲ. ಇವತ್ತು ಯಾವುದೋ ಒಂದು ಜನ್ಮದ ಒಂದು ಪುಣ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಇವತ್ತು DVG ಅವ್ರನ್ನ ನೋಡೋಕ್ಕಾಗಿಲ್ಲ, ಆದರೂ ಅವ್ರ ಮನೆ ಅನ್ನೋದಕ್ಕಿಂತ ಶಾಲೆಗೆ ಬಂದು ನಾವು ಭೇಟಿ ಮಾಡಿದ್ದು ತುಂಬ ಒಳ್ಳೆಯದು. ನೀವು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಬೇಕು, ದೊಡ್ಡ ದೊಡ್ಡ ಬೆಳವಣಿಗೆ ಆಗಬೇಕು, ವಿದ್ಯಾವಂತರಾಗಬೇಕು. ಅವತ್ತಿನ ಪಾಠವನ್ನು ನೀವು ಕಲ್ತ್ಕೊಂಡು, ಶಿಕ್ಷಕರು ಏನು ಹೇಳಿದರೆ ಆ ಪಾಠವನ್ನು ಕಲ್ತ್ಕೊಂಡು ಆ ನೋಟ್ಸನ್ನು ಬರೆದು ಅವತ್ತಿನ ಅವತ್ತಿನ ಪಾಠವನ್ನು ಪೂರೈಸಬೇಕು. ನಾವು ಇವತ್ತಿನ ನಲಿ ಕಲಿ ಎನ್ನುವ ಒಂದು ಪಾಠ, ನಲಿ ಮತ್ತು ಕಲಿ ಅನ್ನೋದ್ರಿಂದ ಇವತ್ತು ಶಿಕ್ಷಣ ಮುಂದುವರೆದಿದೆ. ನಾವು ಕಲಿಯುವಷ್ಟು ಬೇಕಾದಷ್ಟಿದೆ, ನಾವು ಕಲಿಯುವಷ್ಟು ಪಾಠನ ಕಲಿಯುವಷ್ಟಿದೆ. ನೀವು ಹೇಳಿದಂಥ ವಿಚಾರವನ್ನು, ಪಾಠಗಳನ್ನು ಕಲಿಯಬೇಕು, ತಂದೆ ತಾಯಿಗಳ ವಿಚಾರಗಳನ್ನು ತಿಳಿಯಬೇಕು, ಶಾಲೆಯಲ್ಲಿ ಮಕ್ಕಳು ಪಾಠವನ್ನು ಕಲಿಯಬೇಕು. ಇದು DVಜಿಯವರ ಕನಸು, DVಜಿಯವರ ಕನಸು, ಹಾಗೆ ತಂದೆ ತಾಯಿಗಳ ಕನಸು ತುಂಬ ಅಗತ್ಯವಾಗಿರ್ತಕ್ಕಂಥದ್ದು. ಇದು ನಮಗೆ ಅಗತ್ಯವಾಗಿರ್ತಕ್ಕಂಥದ್ದು. ಯಾರಾದ್ರೂ ಶಾಲೆಯಲ್ಲಿ ಪಾಠ ಮಾಡ್ತಾ ಇರ್ಬೇಕಾದ್ರೆ ಏನು ಮಾಡ್ತೀರ ಅಂದರೆ, ಒಬ್ಬರು ಕೈಗೆ ಬಿಟ್ಕೊಂಡದ್ದು, ಕೆಲವರು ಇನ್ನೊಂದು ಗಲಾಟೆ ಮಾಡುವಂಥ ವಿಚಾರ ಮಾಡಬಾರ್ದು. ಯಾರಾದರೂ ಶಾಲೆಗೆ ಬಂದಾಗ ಗಣ್ಯ ವ್ಯಕ್ತಿಗಳು ಹೇಳ್ತಾ ಇರ್ತಾರ, ವಿಚಾರಗಳನ್ನ ತಿಳ್ಕೊಬೇಕು, ತಲೆ ಒಳಗೆ ತಿಳ್ಕೊಬೇಕು. ಇವತ್ತು ಯಾರು ಹೇಳಿದ್ರು, ಆ ವಿಚಾರ ಏನಿರ್ಬೋದು, ನಾವು ಇನ್ನು ಮುಂದೆ ಏನು ತಿಳ್ಕೊಂಡಿದ್ದೀವಿ. DVಜಿಯವರ ಕನಸನ್ನು ನನಸು ಮಾಡ್ತೀವಿ.